11 ವರ್ಷದಿಂದ ಹಿಂದೂಗಳಂತ ಹೇಳ್ಕೊಂಡು ಬಿಜೆಪಿ ಆಡಳಿತ ಮಾಡಿದ್ಯಲ್ಲ, ದೇಶದ ಸಾಲ 50 ಲಕ್ಷ ಕೋಟಿಯಿಂದ 250 ಲಕ್ಷ ಕೋಟಿ ಏರ್ಸಿಟ್ಟವ್ರೆ. ಹೋಗಿ ಹೊಡಿತೀಯ ಅವ್ರನ್ನ? 7-8 ತಿಂಗಳ ಹಿಂದ್ಗಡೆ ಹಾಸನದಲ್ಲಿ ಕರ್ಮಕಾಂಡ ಮಾಡಿಟ್ಟ ಪ್ರಜ್ವಲ್ ರೇವಣ್ಣ, ನೂರಾರು ಹೆಣ್ಣು ಮಕ್ಕಳಿಗೆ ಅವರ ಜೀವನಕ್ಕೆ, ಜೀವಕ್ಕೆ, ಅವರ ಮಾನಕ್ಕೆ ಕೈ ಇಟ್ಟ. ಯಾಕೆ ಹೊಡಿಲಿಲ್ಲ ಅವ್ನು ಹೋಗ್ಬಿಟ್ಟು ನೀನು? ಯಾಕೆ ಹೊಡಿಲಿಲ್ಲ ನೀನು? ಯಾಕೆ ಹೊಡಿಲಿಲ್ಲ? ಯಡಿಯೂರಪ್ಪನ ಮೇಲೆ ಪೋಸ್ಕೋ ಕೇಸಿದೆ. ಯಡಿಯೂರಪ್ಪನ ಮೇಲೆ ಪೋಸ್ಕೋ ಕೇಸಿದೆ. ಈ ಏಜಲ್ಲಿ ಮೈನರ್ ಹೆಣ್ಮಗಳನ್ನ ಸೆಕ್ಷುವಲ್ ಹರಾಸ್ಮೆಂಟ್ ಕೇಸಿದೆ. ಹೋಗಿ ಹೊಡಿ ಯಡಿಯೂರಪ್ಪ, ನಿಂಗೆ ತಾಕತ್ತಿದ್ರೆ. ತಾಕತ್ತಿದ್ಯಾ? ಕಾರ್ಕಳದಲ್ಲಿ ಕಂಚಿನ ಸ್ಟ್ಯಾಚ್ಯೂ ಮಾಡ್ತೀವಿ ಅಂತೇಳಿ ಯಾವುದೋ ಸ್ಟ್ಯಾಚ್ಯೂ ಮಾಡ್ದ. ಹೋಗಿ ಹೊಡಿ ಅವನನ್ನ. ಸಿಮೆಂಟ್ ಸುಳ್ಳಿನ ಹೊಡಿಯಕ್ಕಾಗತ್ತಾ? ಎಲ್ಲ ಹೊಡಿತೀಯ ನಿನ್ಗೆ? ಎಲ್ಲ ಐತೆ ತಾಕತ್ತದು? ಎಲ್ಲಿದೆ? ಬೆಳಗಾವಿ ಅಧಿವೇಶನದಲ್ಲಿ ಸಿಟಿ ರವಿ ಒಬ್ಬ ಮಿನಿಸ್ಟರ್ನ, ಒಬ್ಬ ಹೆಣ್ಣುಮಗಳನ್ನ, ಒಬ್ಬ ಬೆಳಗಾವಿ ಹೆಣ್ಣುಮಗಳನ್ನ, ಒಬ್ಬ I think ಬಸವೇಶ್ವರವರ ಅನುದಾಯದ ಹೆಣ್ಣುಮಗಳನ್ನ ವೇಶ್ಯ ಅಂತ ಹೇಳ್ತಾನೆ. ಹೋಗೋಡಿ ಅವ್ನು ಸಿಟಿ ರವಿನ. ತಾಕತ್ತಿದ್ಯಾ ನಿನ್ಗೆ? ಸಿಟಿ ರವಿ ನಿಂಗೂ ದೋಸ್ತಲ್ಲ, ದೋಸ್ತಲ್ಲ ನಿನ್ಗೆ ದೋಸ್ತು. ಆರ್ ಆರ್ ನಗರದಲ್ಲಿ ಮಾಡಬಾರ್ದು ಮಾಡಿ ಹೆಣ್ಣುಮಕ್ಕಳು ನಗ್ನ ಪಿಕ್ಚರ್ಗಳು ತೆಗೆದ ಅವನು. ಅವನು ಬಿಜೆಪಿ, ಅವನು ಆರ್ ಆರ್ ನಗರದ ನಾಯ್ಡು, ಆಂಧ್ರ ನಾಯ್ಡು. ಹೋಗಿ ಹೊಡಿ ಅವ್ರನ್ನ, ಹೊಡಿಯಯ್ಯ. ಏನ್ ಕರ್ನಾಟಕ ನಿಂಗೆ ಬರ್ಕೊಟ್ಟಿದೀವ? ಅದ್ ಹೆಂಗ್ ಸುಮ್ಮನೆ ಅವ್ರೆ ಪೊಲೀಸರು, ಕರ್ನಾಟಕ ಪೊಲೀಸರು ಸುಮ್ಮನೆ ಹೆಂಗಿದ್ದಾರೆ? ನಿನ್ನ ಮೇಲೆ ಗೂಂಡಾ ಆಕ್ಟ್ ಹಾಕಿ ಶಾಂತಿ ಮತ್ತೆ ಶಾಂತಿಯನ್ನು ಹಾಳು ಮಾಡಕ್ಕೆ ಸಮಾಜದಲ್ಲಿ ಒಂದು ಘಾತಕ ನೀನು. ನೀನ್ ಯಾವ್ದು ಶಕ್ತಿ ಅಂತೂ ಅಲ್ಲ. ನಿನ್ನನ್ನ ಮಟ್ಟ ಹಾಕ್ತಿರತ್ತೆ. ನನ್ನಂತಂದ್ ಸಿಎಂ ಆಗ್ಬೇಕು. I will fix you to the bottom. That pray to God. ನೀನು ರಾಜ್ಯ ಬಿಟ್ಟು ಹೋಗಿರ್ತೀಯ. ರಾಜ್ಯ ಬಿಟ್ಟು ಹೋದ್ರೆ ಒಳ್ಳೇದು. ಇಲ್ಲ ನಿನಗೆ ನನ್ನಂತ ಸಿಎಂ ಆದ್ರೆ ಅಂತ.